ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮನೇಲಿ ವರಮಹಾಲಕ್ಷ್ಮಿ ಕುಂಡ್ರಿಸಿದ್ದೀವಿ. ಹಾಗಾಗಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ತುಂಬ ಲೆಂತ್ ಇಲ್ಲ, ಜಸ್ಟ್ ಎರಡೂವರೆ ನಿಮಿಷದ್ದು. ರಾತ್ರಿ ಕೆಲಸ ಮುಗಿಸ್ಕೊ ಬಂದ ಮೇಲೆ ರೆಡಿ ಮಾಡಿ ಕುಂಡ್ರಿಸಿರೋವಂಥದ್ದು ನೋಡಿ. ಇದು ನಾವು ಟಿ ವಿ ಇಡೋ ಪ್ಲೇಸು. ಇಲ್ಲಿ ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೂವು ಹಾಕಿ, ಮುಖವಾಡ ಎಲ್ಲ ಇಟ್ಟು, ಬಾಳೆಕಂದೆಲ್ಲ ಇಟ್ಟು ರೆಡಿ ಮಾಡಿ ಆಯಿತು. ಆಮೇಲೆ ತಂದಿದ್ನೆಲ್ಲ ತಿಂಡಿ, ಹಣ್ಣು, ಹಂಪ್ಲ, ಚಕ್ಲಿ, ಒಬ್ಬಟ್ಟು, ಕಜ್ಜಾಯ ಎಲ್ಲ ಐಟಮನ್ನು ಜೋಡಿಸ್ತಾ ಒಂದು ಸ್ಟೀಲ್ ತಟ್ಟೆಗೆ ಹಾಕಿ ನೀಟಾಗಿ ಹಾಕಿ ಎಲ್ಲ ಜೋಡಿಸೋ ಜೋಡಿಸಾದ್ಮೇಲೆ ಟು ರೆಡಿ ಮಾಡೋ ಅಷ್ಟರಲ್ಲಿ ಮೂರು ಗಂಟೆ ಆಯಿತು. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಆಗಿತ್ತು. ತುಳಸಿ ಕಟ್ಟೆ ತೋರಿಸ್ಕೊಂಡು ಹಾಗೆ ರಂಗೋಲಿ ಬಿಟ್ಟಿರೋದನ್ನ ತೋರಿಸ್ತಾ ಬಂದೆ. ನೋಡಿ, ನಮ್ಮ ಮನೆ ವರಮಹಾಲಕ್ಷ್ಮಿ ದೇವಿನ ಪೂಜೆ ಎಲ್ಲ ಆಗಿದೆ. ಹೇಗಿದೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ? ನೋಡ್ತಾ ಇರೋರು ವಿಡಿಯೋನ ಹಾಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಆದಷ್ಟು. ಆಮೇಲೆ ನೋಡಿ, ಪಕ್ಕದಲ್ಲೇ ಇದೆ ನಮ್ಮ ಮನೆ ದೇವ್ರ ಪೂಜೆ, ದೇವ್ರ ಮನೆ. ನಮ್ಮಪ್ಪ ತಿರುಪತಿ ವೆಂಕಟರಮಣ ಸ್ವಾಮಿ. ಹಿಂಗೆ ಮೇಲ್ಗಡೆ ಬಂದರೆ ವೆಂಕಟರಮಣ ಸ್ವಾಮಿ, ಶಿವ, ಗಣೇಶ, ಪಾರ್ವತಿ, ಲಕ್ಷ್ಮಿ. ಮೇಲ್ಗಡೆ ಬಂದರೆ ಗಣೇಶ, ಲಕ್ಷ್ಮಿ, ಸರಸ್ವತಿ ಇದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳು ಬರ್ತವೆ, ಟ್ರಾವೆಲಿಂಗ್ಸ್ ವೀಡಿಯೋಸ್ಗಳು ಬರ್ತವೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you friends. ಮತ್ತೊಮ್ಮೆ ಹೇಳ್ತಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.